ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ತಾಯಿಯ ಭಕ್ತರೇ, ಚಾಮುಂಡಮ್ಮನ ಭಕ್ತರೇ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಚಾಮುಂಡಿ ಸನ್ನಿಧಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸೀರೆಯ ಕಳ್ಳಿಯರು ಜಾಸ್ತಿಯಾಗಿದ್ದಾರೆ. ನೀವು ತಾಯಿಗೆ ಕಾಣಿಕೆ ರೂಪದಲ್ಲಿ ಅರ್ಪಿಸುವ ಸೀರೆ ಕದಿಯುವ ಕಳ್ಳರು ಜಾಸ್ತಿ ಆಗಿರುವುದರಿಂದ ನಿಮ್ಮ ಸೀರೆಯನ್ನು ಜೋಪಾನವಾಗಿ ತಾಯಿಗೆ ಅರ್ಪಿಸಿ ಹಾಗೂ ನಿಮ್ಮ ಸೀರೆಯನ್ನು ಅರ್ಪಿಸಿದ ಮೇಲೆ ಜಾಗೃತರಾಗಿ ಕಾಪಾಡಿಕೊಳ್ಳಿ. ಸೀರೆಯ ಕಳ್ಳರಿದ್ದಾರೆ, ಚಾಮುಂಡಿಯ ಬೆಟ್ಟದಲ್ಲಿ ಸೀರೆಯ ಕಳ್ಳಿಯರಿದ್ದಾರೆ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಚಾಮುಂಡಮ್ಮನ ಭಕ್ತರಲ್ಲಿ ವಿನಂತಿ. ಇತ್ತೀಚಿನ ದಿನಗಳಲ್ಲಿ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರುವ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಸೀರೆ ಕಳ್ಳಿಯರು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದಾರೆ. ಅಧಿಕಾರಿಗಳ ವೇಷದಲ್ಲಿ ಸೀರೆ ಕಳ್ಳಿಯರು ಇದ್ದಾರೆ. ಆದ್ದರಿಂದ ನೀವು ಸಮರ್ಪಿಸುವ ತಾಯಿಯ ಕಾಣಿಕೆಯನ್ನು ಜೋಪಾನವಾಗಿ ಆರಕ್ಷ ಆರಕ್ಷಕರ ಸಮ್ಮುಖದಲ್ಲಿ ತಾಯಿಗೆ ಅರ್ಪಿಸಿ. ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಾಲ್ವಡಿ ಕೃಷ್ಣರಾಜ ಒಡೆಯರು ಆಳಿದಂಥ ಪವಿತ್ರವಾದಂಥ ಪುಣ್ಯ ಕ್ಷೇತ್ರದಲ್ಲಿರುವ ಚಾಮುಂಡಿ ಬೆಟ್ಟದ ಸನ್ನಿಧಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸೀರೆಯ ಕಳ್ಳಿಯರು ಹೆಚ್ಚುತ್ತಿದ್ದಾರೆ. ಅಕ್ರಮ, ಅನ್ಯಾಯ, ದೌರ್ಜನ್ಯಗಳು ನಿರಂತರವಾಗಿ ನಡೆಯುತ್ತಿದೆ. ಚಾಮುಂಡಿ ಬೆಟ್ಟವನ್ನು ಭ್ರಷ್ಟಾಚಾರಿಗಳ ಅಡ್ಡವನ್ನು ಮಾಡಿಕೊಂಡಿದ್ದಾರೆ. ಎಚ್ಚರ ಭಕ್ತರೇ, ಎಚ್ಚರ. ಇದು ಚಾಮುಂಡಮ್ಮನ ಸನ್ನಿಧಿಯ ಪ್ರಚಾರ. ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.